ಆ ದಿನ ಎರಡು ಘಟನೆ ನಡೀತು. ಒಂದು K G F chapter one ಅಂತ ಒಂದು ಸಿನಿಮಾ ಬಂತು. ಯಶ್ ಅವರಿಗೆ ಡೈಲಾಗ್ ರೈಟರ್ ಬರೆಯುವಂತ ಒಬ್ಬ ಹೊಸ ಪ್ರತಿಭೆ ಕೂಡ ಹುಟ್ಕೊಂಡ.
ನಾನು ಹೊಡೆದಿರೋ ಹತ್ತು ಜನನು ಡಾನೆ.
ಕನ್ನಡ ಚಿತ್ರರಂಗದ ಮೋಸ್ಟ್ ಬ್ಯುಸಿಯೆಸ್ಟ್ ಡೈಲಾಗ್ ರೈಟರ್ ಆಗಿರ್ತಕ್ಕಂಥ ಕ್ರಾಂತಿ ಕುಮಾರ್ ಅವರೊಟ್ಟಿಗೆ ಇದ್ದೀನಿ. ಕ್ರಾಂತಿ ಕುಮಾರ್ ಹೆಸರೇ ತುಂಬಾ ಫೈರಿಂಗ್ ಆಗಿದೆ, ಕ್ರಾಂತಿಕಾರಕವಾಗಿದೆ.
ಮನೆಯವರು ಸಜೆಸ್ಟ್ ಮಾಡಿದ್ದು ಸ್ಕ್ರೀನ್ಗೋಸ್ಕರ ಇಟ್ಕೊಂಡು.
My name is Kirataka ಅಂತ ಶುರು ಮಾಡ್ತಾರೆ. ದಿಲ್ವಾಲ ಅನಿಲ್ ಅವರು ಆಲ್ರೆಡಿ ಒಂದಷ್ಟು ಶೂಟಿಂಗ್ ಕೂಡ ಮಾಡ್ತಾರೆ. ಸಡನ್ ಆಗಿ ನಿಂತೋಗುತ್ತೆ.
ಅದು ಸ್ಟಾರ್ಟಿಂಗಲ್ಲಿ ಅದು ತಗೊಳಕ್ಕೆ ಕಷ್ಟ ಅದು, ಯಾಕಂದ್ರೆ ಚೆನ್ನಾಗಾಗುತ್ತೆ ಅಂತ ಕಣ್ಮುಂದೆ ಕಾಣ್ತಾ ಇರುತ್ತೆ. ಆಮೇಲೆ ಸೆಟ್ಟಲ್ಲಿ ಕೆಲಸ ಮಾಡೋ ಟೆಕ್ನಿಷಿಯನಿಂದ ಎಲ್ರಿಂದನೂ ಅಪ್ರಿಸಿಯೇಷನ್ ಸಿಕ್ಕಿರುತ್ತೆ. ಚೆನ್ನಾಗಾಗುತ್ತೆ ಅನ್ನೋ ಟೈಮಲ್ಲಿ ಅದಾಗುತ್ತೆ.
ಬೇರೆ ಯಾರ್ದೋ ಹೀರೋ ಮೂಲಕ ಆದ್ರೂ ಹೊರಗಡೆ ಬರುತ್ತೆ ಅನ್ನೋ ಆಶಾಭಾವನೆ ನಿಮ್ಗೆ ಇದೆಯಾ?
One and only rocking star ಮಾತ್ರ ಗೂಳಿ ನಂದೀಶ ಸರ್.
ನನ್ನ ಹೆಸ್ರೇನ್ ಗೂಳಿ ಎಲ್ಲ ಗೊತ್ತಾ?
ಮತ್ತೆ
ನಂದೀಶ.
ಸೊ ಯಶ್ ಅವರು ನಿಮ್ಮ ಡೈಲಾಗ್ಗೆ ಯಾವ ರೀತಿಯಾದಂತ ಒಂದು ಕಾಂಪ್ಲಿಮೆಂಟ್ ಕೊಟ್ರು?
ಆ ನೇಟಿವಿಟಿ, ಆ ಮಂಡ್ಯ ನೆಲ, ಆ ಸೊಗಡು ಅದು ನಮಗಿಂತ ಚೆನ್ನಾಗಿ ಅವ್ರಿಗೆ ಗೊತ್ತು. ಅವ್ರು ಇನ್ಪುಟ್ಸ್ ಕೊಡೋರು ನಮಗೆ.
ರಾಜ್ ಬಿ ಶೆಟ್ಟಿ ಅವರು ಒಳ್ಳೆ ಅದ್ಭುತ ನಟರು ಹೌದು, ಒಳ್ಳೆ ಬರಹಗಾರರು ಹೌದು, ಡೈರೆಕ್ಟರ್ ಹೌದು, ಪ್ರೊಡ್ಯೂಸರ್ ಹೌದು. ಹಾಗಾಗಿ ಅವರು ಸಿನಿಮಾಗೆ ನೀವು ಡೈಲಾಗ್ಸ್ ಬರೀತಿದ್ದೀರಿ ಅಂದಾಗ ಏನನ್ಸ್ತು ನಿಮಗೆ?
ನಾನು ಗರುಡ ಗಮನ ಡೈಯಾರ್ಡ್ ಫ್ಯಾನು. ನಾನು ಫಸ್ಟ್ ಟೈಮ್ ಮೀಟ್ ಮಾಡಿದಾಗಲೂ ಅವ್ರಿಗೆ ಅದೇ ಹೇಳಿದೆ. ಫಸ್ಟ್ ನಾನು ಸ್ಕ್ರಿಪ್ಟ್ ಡೈಲಾಗ್ ರೀಡಿಂಗ್ ಕೊಟ್ಟೆ. ಕೊಟ್ಟಿದ ತಕ್ಷಣ ತುಂಬ ಚೆನ್ನಾಗಿದೆ, ನಾನು ರೀಸೆಂಟಾಗಿ ಕೇಳಿರೋದ್ರಲ್ಲಿ ಒಂದು ಬೆಸ್ಟ್ ರೈಟಿಂಗ್ ಇದು ಅಂತ ಅಂದರು. ಅದು ಒಂಥರ ನನಗೆ ಖುಷಿ.
ರಕ್ಕಸಪುರದವಳು ಸಿಕ್ಕಾಪಟ್ಟೆ ಮಾಸ್ ಟೈಟಲ್ಲು, ನೀವು ಕ್ರಾಂತಿ ಮಾಸ್ ಹೆಸರು.
ಗುಡ್ ನರೇಷನ್ ಸ್ಕ್ರಿಪ್ಟ್ ಸರ್, ಅದು ತುಂಬ ಚೆನ್ನಾಗಾಗುತ್ತೆ. ಯಾಕಂದ್ರೆ ಹೆವಿ ಓವರ್ ಕಮರ್ಷಿಯಲ್ಲು ಇರೋದಕ್ಕಾಗಲ್ಲ ಅದು.
ಕೆ ಡಿ ಸಿನಿಮಾಗೆ ನೀವು ಡೈಲಾಗ್ಸ್ ಬರ್ದಿರ್ತಕ್ಕಂಥದ್ದು.
ಪ್ರೇಮ್ ಸರ್ ಈ ಡೈಲಾಗ್ ವೈರಲ್ ಆಗುತ್ತೆ, ಈ ಡೈಲಾಗ್ ತುಂಬ ಚೆನ್ನಾಗಾಗುತ್ತೆ ಅಂತ ಅಂದಿದ್ರು. ಬಟ್ ಧ್ರುವ ಸರ್ ಸಖತ್ ಅಪ್ರಿಷಿಯೇಟ್ ಮಾಡಿದ್ರು, ಗುರು ಸಖತ್ತಾಗಿದೆ ಗುರು.
ನಾನು ನೋಡಿಬೇಕು ಅಂತ ಈ ಊರಲ್ಲಿ ಮಚ್ಚತಟ್ಟವ್ರಿಗೆಲ್ಲ ಕೆಲಸ ಕೊಟ್ಟಿದ್ದೀರಾ. ನಾನ್ ಒಂದ್ಸರಿ ಮಚ್ಚಿಡಿದ್ರೆ ಈ ಊರಲ್ಲಿ ಹೆಣ ಸುಡೋರೆಲ್ಲ ಬ್ಯುಸಿ ಆಗೋಯ್ತಾರಣ.
ಧ್ರುವ ಅವರು ನಿಮ್ಗೆ ಎಷ್ಟು ಇಷ್ಟ ಆಗ್ತಾರೆ ಅಂತ, ಯಾಕಂದ್ರೆ ಅವ್ರು ಮಾಡಿದಂತ ಬಹುತೇಕ ಎಲ್ಲಾ ಸಿನಿಮಾಗಳು ಹಿಟ್ ಆಗಿದೆ.
ಕಟ್ಟೋ ಬಿಲ್ಡಿಂಗ್ ಎಲ್ಲ ತಾಜ್ ಮಹಲ್ ಆಗಲ್ಲ ಅಂದ್ರೆ ನಮಗೆಲ್ಲ ಓ ಓ ಅನ್ನೋ ನಾವು ಅವ್ರ ಹುಡುಗಿರ್ನ ರೇಗಿಸೋದು ಆ ಸಿನಿಮಾದಲ್ಲಿ ಏನೋ ನಮ್ಮ ಕಣ್ಮುಂದೆ ನೋಡಿರೋ ಕ್ಯಾರೆಕ್ಟರ್ ಗುರು ಇವನು ಅನ್ನೋ ಥರ ಪಾತ್ರ ಅನ್ಸೋದು.
ಕೆ ಡಿ ಸಿನಿಮಾ ಯಾವ ಲೆವೆಲ್ ಅಲ್ಲಿ ಇರುತ್ತೆ ಅಂತ?
ಕೆ ಡಿ ಅಂದ್ರೆ ಕಾಳಿದಾಸ ಸರ್. ಆ ಕಾಳಿದಾಸ ನೋಡಕ್ ಬರ್ತೀರಾ, ಆ ಕಾಳಿದಾಸನೇ ಕಾಣ್ತಾನೆ ಸರ್ ನಿಮ್ಗೆ. ಹನ್ನೆರಡು ವರ್ಷದಿಂದ ನಾನು ಶಿಳ್ಳೆ ಹೊಡೆದಿದ್ದು ಹೀರೋಗೆ ಇವತ್ತು ಡೈಲಾಗ್ ಬರೀತಿದ್ದೀನಿ ಅಂದ್ರೆ ಆ ಶಿಳ್ಳೆ ನಾನು ಹೊಡೆಸ್ಬೇಕು, ಆ ಜವಾಬ್ದಾರಿ ನನ್ನ ಮೇಲಿದ್ದೇವೆ.
ಕೆಡಿ ಕ್ರಾಂತಿ ನಾಳೆ ಬೆಳಿಗ್ಗೆ ಹತ್ತು ಗಂಟೆಗೆ.